Welcome back. ಇವತ್ತು ಭಾನುವಾರ, ಬೆಳಗ್ಗೆ ತಿಂಡಿ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ರೊಟ್ಟಿ ಮತ್ತು ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡೆ. ರೊಟ್ಟಿ ಅಷ್ಟು ಇದಿರಲ್ಲ ಅಂತ ಹೇಳಿ ಬಿಳಿ ಹೋಳಿಗೆ ಮಾಡೋಣ ಅಂತ ಬಿಳಿ ಹೋಳಿಗೆಗೆಲ್ಲ ಕಲಸಿಟ್ಟು ಎಲ್ಲನೂ ಮುಗೀತು. ಇವಾಗ ಎಣ್ಗಾಯಿ ಟೈಮು, ಎಣ್ಗಾಯಿ ಮಾಡೋಣ ಅಂತೇಳಿ ಬದನೆಕಾಯಿ ಮತ್ತು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ, ಕೊಬ್ಬರಿ ಮತ್ತು ಏನದು ಕಡಲೆ ಬೀಜ. ನೆಕ್ಸ್ಟ್ ಕುರುಶೆಹಣ್ಣಿನ ಹುರಿದು ಮೊದಲೇ ಪುಡಿ ಮಾಡೋದಕ್ಕೆ ಅಂತ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ ಇದಕ್ಕೆ ಜಾರಿಗೆ. ಅದು ಮತ್ತು ಬೆಳ್ಳುಳ್ಳಿನ ಒಂದು ಬಟ್ಲು ಬಿಡಿಸಿಡಲೇಬೇಕು. ಇದಕ್ಕೆ ಎಣ್ಗಾಯಿಗೆ ಬೆಳ್ಳುಳ್ಳಿ ಇಲ್ಲ ಅಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಕೊಡೋಲ್ಲ. ಹಾಗಾಗಿ ಕುರುಶಣಿ ಮತ್ತು ಕಡಲೆಬೀಜ ಎರಡೂ ಪುಡಿ ಮಾಡಿಕೊಂಡು ಫಸ್ಟು ಅದನ್ನು ಒಂದು ಕಡೆ ಎತ್ತಿಟ್ಕೊಂಬಿಟ್ರೆ ಅಂದರೆ ನೀವು ಯಾವುದಕ್ಕೆ ಕಲಸಿಟ್ಕೋತೀರ ಎಲ್ಲನೂ ಇದನ್ನು ಮಸಾಲೆನ ಅದರೊಳಗಡೆಗೆ ಒಂದು ಒಟ್ಟಿಗೆ ಎಲ್ಲ ಹಾಕೊಬಿಟ್ರೆ ಬೆಟರು. ಇವಾಗ ನಾನು ಅದನ್ನು ಪುಡಿ ಮಾಡಿಕೊಂಡು, ಪುಡಿ ತುಂಬ ತರ್ತರಿಯಾಗೂ ಬೇಡ, ತುಂಬ ನುಣ್ಣಗೂ ಬೇಡ, ಒಂದು ಮೀಡಿಯಮ್ ಇದಕ್ಕೆ ಮಾಡಿಕೊಂಡ್ರೆ ಸಾಕು. ಅದನ್ನು ಅದರೊಳಗಡೆಗೆ ಸೇರಿಸ್ಕೊಂಡೆ. ಎಸ್, ಇವಾಗ ಹಸಿಮೆಣ್ಸಿನ್ಕಾಯಿ ಮತ್ತು ಕಾಯಿ ತುರಿ ಎರಡೂ. ಕಾಯಿ ತುರಿ ಕಾಯಿ ಹೆಚ್ಚಿದ್ದಾದರೂ ಓಕೆ, ಇಲ್ಲ ತುರಿದಿದ್ದಾದರೂ ಓಕೆ. ನೀವು ಕಾಯಿ ಬಳಸಲ್ಲ, ಕೊಬ್ಬರಿನೇ ಬಳಸ್ತೀನಿ ಅಂದರೆ ಕೊಬ್ಬರಿನ ಆದರೂ ಓಕೆ. ಬಟ್ ಹಸಿಮೆಣ್ಸಿನ್ಕಾಯಿ ಬಾಯಿಗೆ ಸಿಗುತ್ತೆ ಅಂತೇಳಿ ರುಬ್ಕೊಂಬಿಟ್ರೆ ಬೆಟರ್ ಅಂತ ರುಬ್ಕೊಂಡು ಅದನ್ನೆಲ್ಲನೂ ಹಾಕ್ಕೊಂಡು ಅದು ಒಂದು ಬಾಣಲಿಗೆ ಎಲ್ಲ ಹಾಕ್ಕೊಂಡಿದ್ದಾಯಿತು. ಇವಾಗ ಅದಕ್ಕೆ ಹುಣಸೆಹಣ್ಣು ಹುಳಿ, ಹುಣಸೆಹಣ್ಣು ಹಾಕಲಿಲ್ಲ ಅಂದರೆ ಅಷ್ಟು ಟೇಸ್ಟ್ ಕೊಡೋಲ್ಲ ನೀವು. ಆಮೇಲೆ ಅದಕ್ಕೆ ಸಾಂಬಾರು ಪುಡಿ ಮತ್ತು ಉಪ್ಪು, ಕಲ್ಲುಪ್ಪೇ ಹಾಕಿ, ಕಲ್ಲುಪ್ಪು ಹಾಕೋದ್ರಿಂದನೇ ಒಳ್ಳೇದಲ್ವ. ಹಾಗಾಗಿ ಈರುಳ್ಳಿ ಎಲ್ಲ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಬಿಡಿ. ಕಲಿಸ್ಕೊಂಬಿಟ್ರೆ ಫಸ್ಟೇ ನಿಮಗೆ ಹಾಕ್ಕೊಳ್ಳೋದು ಆಮೇಲೆ ಎಲ್ಲನೂ ತುಂಬೋದಕ್ಕೆ ಈಸಿಯಾಗಿ ಹೋಗುತ್ತೆ, ಎಲ್ಲವೂ ಗಾಬರಿ ಆಗಿಬಿಡುತ್ತೆ ಒಂದೇ ಸಲ ಎಲ್ಲನೂ ಮಾಡ್ತೀನಿ ಅಂತಂದರೆ. ನೀವು ಫಸ್ಟ್ ಎಲ್ಲನೂ ಕಲಸಿಟ್ಕೊಂಬಿಟ್ರೆ ಬೆಟರು. ಇದಕ್ಕೇ ಅರ್ಶಿನದ ಪುಡಿ ಹಾಕ್ಕೊಡಿ, ಯಾಕಂದರೆ ಅರ್ಶಿನದ ಪುಡಿ ಹಾಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಫ್ಲೇವರು, ಮತ್ತು ನೋಡೋಕ್ಕೂ ಕಲರ್ ಅಂತೂ ಮಸ್ತಾಗಿರುತ್ತೆ. ಇದನ್ನೆಲ್ಲನೂ ಕಲಸಿ ಇಟ್ಕೋತಿದ್ದೀನಿ. ಒಂದೊಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ರುಬ್ಬಿದ್ದು ಹಾಗೆ ಇದೆ ನೋಡಿ, ಏನೂ ಆಗಲ್ಲ. ಬೇಡ ಅಂದವರು ತೆಗ್ದು ತಿಂತಾರೆ, ಮಕ್ಳುಗಳಾದರೆ ಬೇಡ ಅಂದ್ಬಿಟ್ಟು ತೆಗೆದು ತಿಂತಾರೆ. ಅವ್ರುಗಳಿಗೆಲ್ಲ ಕ್ಯಾಪ್ಸಿಕಮ್ಮು ಮತ್ತು ಬದನೆಕಾಯಿ ಹಾಕಿದಾಗ ರಸ್ತಾನ ನೋಡಿ ಹಾಕಿದ್ರೆ ಮುಗೀತು. ನಾವೆಲ್ಲ ಹಸಿಮೆಣ್ಸಿನ್ಕಾಯಿ ತಿಂತೀವಲ್ವ. ನೋಡಿ ವಡೆ ಅದಕ್ಕಾಗಿದೆ, ಸಾಕು ಇಷ್ಟ ಆದರೆ. ಅದೊಂದು ಕಡೆ ಎಲ್ಲ ಕಲಸಿಟ್ಕೊಂಡು ಇವಾಗ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಮಾಮೂಲಿ ನಮ್ಮ ಸಾಸಿವೆನ ಹಾಕಲೇಬೇಕು. ಹಾಕ್ತಾನೆ ಇದ್ದರೆ ಎಣ್ಣೆ ಬೇಜಾರು ಮಾಡ್ಕೊಳ್ಳಲ್ವ, ಹಾಗಾಗಿ ಸಾಸಿವೆನ ಹಾಕಿ ಚಟಪಟ ಅನಿಸಿ ಆಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕಿ ಅದೊಂದು ಸ್ವಲ್ಪ ಮಾಗಿಸ್ಬಿಟ್ರೆ ಇದು ರೆಡಿ ಆಯಿತು ಅಂತಲೇ ಅರ್ಥ. ನೀವು ಈರುಳ್ಳಿ ಬೇಕಾದರೆ ಸ್ಕಿಪ್ ಮಾಡ್ಬೋದು, ಯಾಕಂದರೆ ಅದ್ರ ಜೊತೆಗೆ ಹಾಕ್ಕೊಂಡಿದ್ರಲ್ಲ ಹಂಗಾಗಿ. ಬಟ್ ನಾನಂತೂ ಹಾಕ್ತೀನಿ, ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಸ್ವಲ್ಪನೇ ಹಾಕಿದ್ದೆ, ಹಂಗಾಗಿ ನಾನು ಇದಕ್ಕೆ ಹಾಕ್ದೆ. ನಿಮ್ಮ ಇಷ್ಟ ಏನು ಬೇಕಾದರೂ ಹಾಕ್ಬೋದು. ಇದಕ್ಕೆ ಜೀರಿಗೆ ಹಾಕಿ ಸ್ವಲ್ಪ ಹೊತ್ತು ಮಾಗ್ಸಿದ್ರೆ ಸಾಕು. ನೀವು ಮಾಗ್ಸಿದ ಮೇಲೆ ಏನು ಮಾಡಿ ಅಂದರೆ ಅದನ್ನೆಲ್ಲ ತುಂಬ್ಕೊಳ್ಳೋಕ್ಕೆ ಟೈಮ್ ಹಿಡಿಯುತ್ತೆ, ಅದನ್ನು ಕಟ್ ಮಾಡಿಕೊಂಡು ತುಂಬ್ಕೊಳ್ಳೋದು ಎಲ್ಲ. ಆವಾಗ ನೀವು ಏನು ಮಾಡಿ ಅಂದರೆ ಗ್ಯಾಸ್ನ ಆಫ್ ಮಾಡಿಬಿಡಿ. ಯಾಕಂದರೆ ಹಾಕ್ತಾ ಹಾಕ್ತಾ ಏನಾಗುತ್ತೆ, ಅದು ಕರಿಯೋ ಇದಿರುತ್ತೆ, ಸೀದೋಗೋ ಥರ ಆ ಥರ ಏನಾರು ಆಗುತ್ತೆ. ಎಲ್ಲನೂ ತುಂಬ್ಕೊಂಬಿಟ್ಟು ಇಟ್ಕೊಂಬಿಟ್ರೆ ಫಸ್ಟು ಕ್ಯಾಪ್ಸಿಕಮ್ಮು ಮತ್ತು ಬದನೆಕಾಯಿ ಹಾಕೋರು ಕ್ಯಾಪ್ಸಿಕಮ್ ಮೊದಲೇ ಹಾಕ್ಬಿಡಿ. ಯಾಕಂದರೆ ಅದು ಒಂದು ರೌಂಡು ಇದರಲ್ಲಿ ಒಗ್ಗರಣೆಯಲ್ಲಿ ಬೆಂದ ಮೇಲೆ ಬದನೆಕಾಯಿ ಹಾಕಿದ್ರೆ ಬೆಟರು. ಇಲ್ಲಾಂದರೆ ಕ್ಯಾಪ್ಸಿಕಮ್ಮು ಬೆಂದಿರಲ್ಲ, ಬದನೆಕಾಯಿ ಬೆಂದು ನೀರಾಗೋಗ್ಬಿಡುತ್ತೆ. ಹಾಗಾಗಿ ಪ್ರತಿ ಸಲ ನೀವು ಮಾಡಬೇಕಾದ್ರೆ ಕ್ಯಾಪ್ಸಿಕಮ್ನ ಮೊದಲೇ ಹಾಕ್ಬಿಡಿ. ಮೊದಲು ಹಾಕ್ಬಿಟ್ಟು ಒಂದು ಸಲ ಒಂದು ರೌಂಡ್ ಬಂದುಬಿಟ್ರೆ ಸಾಕು, ಅಂದರೆ ಒಂದು ಸಲ ಕುದಿ ಬಂದುಬಿಟ್ರೆ ಸಾಕು. ಆಮೇಲೆ ಅದು ಸರಿ ಹೋಗುತ್ತೆ, ಎರಡೂ ಒಂದೇ ಸಮ ಬೆಂದಂಗೆ ಆಗುತ್ತೆ. ಅದನ್ನು ಬಿಟ್ಟು ನೀವು ಮತ್ತು ಫಸ್ಟು ಎರಡೂ ಒಟ್ಟಿಗೆ ಹಾಕ್ಬಿಡ್ತೀವಿ ಅಂದರೆ ಕಷ್ಟ ಆಗುತ್ತೆ. ಇವಾಗ ನೋಡಿ, ನಾನು ಗ್ಯಾಸ್ನ ಹಚ್ಚಿದ್ದೀನಿ. ಇವಾಗ ಸ್ವಲ್ಪ ಹೊತ್ತು ಇದನ್ನು ಇದು ಮಾಡಿದ್ರೆ ಅದೊಂದು ರೇಂಜ್ಗೆ ಆದಮೇಲೆ ನಾವು ಬದನೆಕಾಯಿನ ಅದ್ರ ಜೊತೆಗೆ ಹಾಕ್ಕೊಳ್ಳೋಣ. ಅದಾದಮೇಲೆ ಒಟ್ಟಿಗೆ ಬದನೆಕಾಯಿನೂ ನಾನು ಎಲ್ಲನೂ ಇದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಕಟ್ ಮಾಡಿ ಇಟ್ಕೊಂಡು ಒಟ್ಟಿಗೆ ತುಂಬಿ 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 ಇಟ್ಬಿಟ್ಟು ನೆಕ್ಸ್ಟ್ ಅದನ್ನು ಬಿಟ್ಟು ಹಾಕೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಬದನೆಕಾಯಿನ ಫಸ್ಟ್ ಟೈಮ್ ಕಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಕಪ್ಪಾಗ್ಬಿಡುತ್ತೆ. ಅದು ತಕ್ಷಣಕ್ಕೆ ಮಾಡಿಕೊಂಡ್ರೆ ಓಕೆ. ನಾನು ತಕ್ಷಣವೇ ಮಾಡಿ ಇಟ್ಟ ತಕ್ಷಣವೇ ಇದು ಮಾಡ್ತಿದ್ದೀನಿ, ನಿಮ್ಗೆ ತೋರ್ಸೋಕ್ಕೋಸ್ಕರ ಇದ್ದಿದ್ದು ಇಟ್ಟಿದ್ದು. ಇಲ್ಲ ಅಂದಿದ್ರೆ ನಾನು ಫಟ್ ಅಂತ ಹಾಕ್ಬಿಡ್ತೀನಿ. ಎಸ್, ಇವಾಗ ಎಲ್ಲನೂ ರೆಡಿ ಮಾಡಿಕೊಂಡೆ. ಯಾಕಂದರೆ ಕ್ಯಾಪ್ಸಿಕಮ್ ಅದು ಸ್ವಲ್ಪ ಬೇಯಬೇಕಲ್ವ, ಹಂಗಾಗಿ ವೆಯ್ಟ್ ಮಾಡ್ತಿದ್ದೀವಿ ಅಷ್ಟೇ. ಇಲ್ಲ ಅಂದಿದ್ರೆ ಅದ್ರ ಜೊತೆಗೆ ಹಾಕ್ಬಿಡ್ತಿದ್ದೆ. ಎಸ್, ಇವಾಗ ಇದ್ರ ಟೈಮ್ ಬಂತು, ಬದನೆಕಾಯಿ ಟೈಮು. ಬದನೆಕಾಯಿನ ಹಾಕಿ ಎಲ್ಲನೂ ಒಳ್ಳೆ ಇದು ಕೊಟ್ಟರೆ, ಕುದ್ದಿ ಬಂದರೆ ಇದು ಮಾಡ್ಬೋದು. ಕುಕ್ಕರಲ್ಲಿ ಸ್ವಲ್ಪ ವಿಷಲ್ ಕೂಗೋಕ್ಕಿಂತ ಮುಂಚೆನೇ ಆಫ್ ಮಾಡಿಬಿಟ್ರು ಓಕೆ. ಇಲ್ಲ ಅಂತಂದರೆ ನೀವು ಬರೀ ಡೈರೆಕ್ಟಾಗಿ ಒಂದು ಪಾತ್ರೆನಿಟ್ಟು ಪಾತ್ರೆಯಲ್ಲೇ ಬೇಯಿಸ್ತೀನಿ ಅಂತಂದರೆ ಹಂಗೂ ಓಕೆ. ಬಟ್ ಅದು ಟೈಮ್ ಹಿಡಿಯುತ್ತೆ. ಟೈಮ್ ಹಿಡಿದ್ರೆ ನೀವು ಅಲ್ಲಿ ಇಟ್ಕೊಂಡು ನೋಡ್ತಾ ನಿಂತ್ಕೋಬೋದು. ನೋಡಿ, ಆ ನೀರು ವೇಸ್ಟ್ ಆಗಲ್ಲ. ಪಾತ್ರೆಯಲ್ಲಿ ಎಲ್ಲ ಮಾಡಿಟ್ಟಿದ್ವಲ್ಲ ಅದ್ರ ಗ್ರೇವಿದು ನೀರು, ಅದು ವೇಸ್ಟ್ ಆಗಲ್ಲ, ಅದನ್ನು ಹಾಕ್ಬೋದು. ಇನ್ನೊಂದು ಸ್ವಲ್ಪ ನೀರು ಹಿಡಿಯುತ್ತೆ ಇದು. ನೀರು ಹಾಕಿದ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಫುಲ್ಲು ಗಟ್ಟಿ ಆಗಿಬಿಡುತ್ತೆ. ಆಮೇಲೆ ಕೂಗಕ್ಕೆ ಇಟ್ಟಿರ್ತೀವಿ ಇದನ್ನು, ಹಂಗಾಗಿ ಅದು ಸರಿ ಹೋಗಲ್ಲ ಅಂತೇಳಿ ಹಂಗಾಯಿತು. ಅದ್ರ ಕತೆ ಮುಗೀತು. ನಮ್ಮ ಚರಿ ಎಲ್ಲಿಗೋ ಹೊರಟಿದ್ದಾನೆ ಅಂತೇಳಿ ಸೂಪರಾಗಿ ರೆಡಿ ಆಗ್ಬಿಟ್ಟು ಬಂದಿದ್ದಾನೆ. ಅವನನ್ನು ತೋರಿಸ್ತಾ ಇದ್ದೀವಿ. ನಮ್ಮ ಹೇಮು ರೇಷಿಗೆ ಚರಿ ಅಂದರೆ ತುಂಬ ಇಷ್ಟ. ಅವನನ್ನು ಕರ್ಕೊಬನ್ನಿ ಆಟ ಆಡ್ಸೋಣ ಅಂತೇಳಿ ಒಳಗಡೆ ಕರ್ಕೊಬಂದ. ಅವನವ್ರ ಅಪ್ಪ ಅಮ್ಮ ಬರೋದನ್ನೇ ಕಾಯ್ತಿದ್ದ. ಇವಾಗ ಸಾಯಂಕಾಲ ಆಯಿತು, ನಾವೆಲ್ಲ ಗದ್ಗೆಗೆ ಹೊರಟಿದ್ವಿ. ಗದ್ಗೆಗೆಲ್ಲ, ಗದ್ಗೆ ಹತ್ರ ಕರಿಮುದ್ನಳ್ಳಿ ಅಂತ ಇದೆ. ನನ್ನ ಫ್ರೆಂಡ್ ಹರೀಶ ಅವ್ರದ್ದು ಮನೆ ಗೃಹ ಪ್ರವೇಶ ಇದೆ, ಹಂಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೊರಟಿದ್ವಿ. ಇವಾಗ ಅಲ್ಲೇ 6 ಓ ಕ್ಲಾಕ್ ಆಗಿದೆ. 6 ಗಂಟೆ 6:30ಗೆ ಬಿಡೋಣ ಅಂತ ಅಂದ್ಕೊಂಡು 6:15 6:30 ಆಯಿತು. ಈಗ ನಾವು ಹೊರಟು, ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಇಲ್ಲಿಂದ ಒಂದು ಮುಕ್ಕಾಲು ಗಂಟೆ ಟೈಮ್, 1 ಅವರ್ ಬೇಕು. ನಿಧಾನಕ್ಕೆ ಹೋಗ್ತೀವಿ ಅಂದರೆ 1 ಅವರು, ಫಾಸ್ಟಾಗಿ ಒಂದು ಕಡೆ ಇದಕ್ಕೆ ಹೋಗ್ತೀವಿ ಅಂದರೆ 45 ಮಿನಿಟ್ಸ್ ಸಾಕು ಅನಿಸುತ್ತೆ. ನಾವಿಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಿದಾಗಲೇ ನೋಡಿ ಕತ್ತಲೆ ಆಗೋಗಿದೆ. ಇನ್ನೇನು 6:30 ಅಂದರೆ ಇನ್ನೇನು ಕತ್ತಲೆ ಆಗಿರಲ್ವಾ ಅಂತ ಹೇಳ್ತಾ ಇದ್ದೀರಾ? ಹೌದು <laughs> ಅಂತ ಹೇಳಿ ನಾವು ಫಸ್ಟು ಗದ್ಗೆಗೆ ಹೋಗಿ ದೇವಸ್ಥಾನ ನೋಡ್ಕೊಂಡು ಆಮೇಲೆ ಕರಿಮುದ್ನಳ್ಳಿಗೆ ಹೋಗಿ ಅಲ್ಲಿ ವಿಶ್ ಮಾಡಿಬಿಟ್ಟು ಊಟ ಮಾಡ್ಕೊಂಡು ಮನೆಗೆ ಹೋಗೋ ಇದಿದೆ. ಎಸ್, ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ, ಎಷ್ಟೋ ವರ್ಷಗಳಾಗಿದೆ ಇಲ್ಲಿ ದೇವಸ್ಥಾನಕ್ಕೆ ಬಂದು. ಗದ್ಗೆ ಗದ್ಗೆ ಅಂತ ಹೇಳ್ತಿರ್ತೀವಿ ನಾವು, ಬರೋದೇ ಇಲ್ಲ. ಎಷ್ಟೋ ವರ್ಷಕ್ಕೆ ಮೇಲೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ರೇಷು ಮತ್ತು ನಮ್ಮ ಅತ್ತೆ ಮಾವ ಎಲ್ಲ ಬಂದಾಗ ಈ ಕಂಬದ ಹತ್ರ ಒಂದು ವೀಡಿಯೋ ಮಾಡಿದ್ದೆ, ಫೋಟೋ ಎಲ್ಲ ತೆಗ್ದಿದ್ದೆ ನಮ್ಮ ರೇಷಿಗೆ. ಈಗ ನಮ್ಮ ಹಿಮು ಬಂದಿದ್ದಾನೆ. ಪಾಪ ನಮ್ಮ ಹಿಮು ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೆ ಮಾಮ ಅಂತ ಹೇಳ್ತಿದ್ದಾನೆ. ಅವನಾದರೆ ಬಂದೇ ಇರಲಿಲ್ಲ, ಅವ್ನು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು, ಅವನಿಗೆ ಗೊತ್ತಿಲ್ಲವಲ್ಲ ಪಾಪ. ಕರ್ಕೊಂಬಂದಿದ್ದೀವಿ ಅಂತ ಹೇಳ್ಕೊಂಡು ಇಲ್ಲಿ ಬಂದಿದ್ದೀನಿ ಮಮ್ಮ ಅಂತ ಹೇಳ್ತಿದ್ದಾನೆ. ಎಲ್ಲ ದೇವಸ್ಥಾನಗಳಲ್ಲೂ ಇದ್ದಂಗೆ ಈ ದೇವಸ್ಥಾನದಲ್ಲೂ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ ಅಂತ ವಿಡಿಯೋ ಹಾಕಿದ್ದಾರೆ, ಇದು ಹಾಕಿದ್ದಾರೆ, ಫ್ಲೆಕ್ಸ್ ಹಾಕಿದ್ದಾರೆ. ಹಂಗಾಗಿ ನಾವಲ್ಲಿ ವಿಡಿಯೋ ಮಾಡಲ್ಲ, ಇಲ್ಲಿ ಎಷ್ಟು ಮಾಡ್ತೀವೋ ಅಷ್ಟೇ. ದೇವಸ್ಥಾನ ಅಂತೂ ತುಂಬ ಕ್ಲೀನಾಗಿ ನೀಟಾಗಿ ಇಟ್ಕೊಂಡಿರ್ತಾರೆ. ಎಷ್ಟು ದೊಡ್ಡ ದೇವಸ್ಥಾನ ಅಲ್ವಾ. ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆಗೆ ಬಂದು, ಹೊರಗಡೆಗೆ ಬಂದಮೇಲೆ ಗೊತ್ತಲ್ಲ, ಇಲ್ಲೆಲ್ಲ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ನಿಂತ್ಕೊಂಡು, ಸುನಿ ಬೇಗ ಹೋಗೋಣ ಬನ್ನಿ ಅಂತ ಎಲ್ಲ ಅರ್ಜೆಂಟ್ ಮಾಡ್ತಿದ್ರು. ಆದರೂ ನಾವು ಬಿಡಲಿಲ್ಲ, ಒಂದು ವೀಡಿಯೋ ಫೋಟೋ ತಗೊಳ್ಳೋಣ ಅಂತ ಹೇಳಿ ಎಲ್ಲರೂ ಸೇರ್ಕೊಂಡು ನಿಂತ್ಕೊಂಡು ಫೋಟೋ ವೀಡಿಯೋ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ದೆ. ಸುನಿ ಮಾತ್ರ ನಿಂತಿರಲಿಲ್ಲ, ಹೋಗ್ತಿದ್ರು. ಅವರನ್ನು ನಿಲ್ಲಿಸ್ಕೊಂಡು ಫೋಟೋ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನೋಡ್ಕೊಂಡು ಹೊರಟು. ಇವಾಗ ನಮ್ಮ ಜರ್ನಿ ಮತ್ತೆ ಸ್ಟಾರ್ಟ್ ಆಯಿತು. ನೋಡಿ, ಗೃಹ ಪ್ರವೇಶದ ಮನೆಗೆ ಬರ್ತಾ ಇದ್ದೀವಿ. ಇವರು ರಾಯರ ಪರಮ ಭಕ್ತರು ನಮ್ಮ ಹರೀಶ್ ಅವರು. ಹಾಗಾಗಿ ರಾಯರ ನೆರಳು ಅಂತ ಇದಕ್ಕೆ ಹೋಮ್ಗೆ ಹೆಸರಿಟ್ಟಿದ್ದಾರೆ. ಇಲ್ಲಿ ನೋಡಿ, ಹಿಂಗೆ ಸಜ್ಜಾಗಿ ನಿಂತ್ಕೊಂಡಿದ್ದಾರೆ ಗಂಡ ಹೆಂಡತಿ. ಇದು ಆಶಾ, ಹರೀಶ ಅವರ ಹೆಂಡತಿ. ಇವರು ಅಷ್ಟೇ ನನಗೆ ತುಂಬ ಕ್ಲೋಸು. ಆಶಾ ಹರೀಶ್ ಇಬ್ಬರು ಕ್ಲೋಸೇನೆ. ಅದಾದಮೇಲೆ ಮೇಲೆ ಹೋಗಿ ಮನೆ ನೋಡ್ಕೊಂಬರೋಗಿ ಅಂತೆಲ್ಲ ಹೇಳಿದ್ರು. ನಾವು ಒಳಗಡೆಯಿಂದನೂ ಸ್ಟೇರ್ ಇದ್ದು ಹೊರಗಡೆಯಿಂದನೂ ಹಾಕ್ಬಿಟ್ಟಿದ್ದಾರೆ. ಈ ಕಡೆಯಿಂದನೇ ಬೇಕಾದ್ರೆ ಹೋಗ್ಬೋದು, ಅಲ್ಲ ಅಲ್ಲಿಂದ ಬಂದ ಬರ್ಬೋದು ಅಂತ. ನಾವು ಒಳಗಡೆ ಎಲ್ಲ ಜನ ಇದ್ರಲ್ಲ ಅಂತ ಹೊರಗಡೆಯಿಂದನೇ ಹೋದೋ. ಹೊರಗಡೆಯಿಂದ ಹೋಗಿ ಒಳಗಡೆಯಿಂದ ಇಳಿದು ಬಂದು. ಚೆನ್ನಾಗಿದೆ ಮನೆ, ಚೆನ್ನಾಗಿ ಮಾಡಿಸಿದ್ದಾರೆ. ಬರೀ 8 ತಿಂಗಳಲ್ಲಿ ಮನೇನ ಕನ್ಸ್ಟ್ರಕ್ಷನ್ ಮಾಡಿಸ್ಕೊಂಡು ಮನೆ ಒಳಗಡೆ ಪಾದಾರ್ಪಣೆ ಮಾಡಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿ ಫರ್ನಿಚರಾಗಿ ಮಾಡಿದ್ದಾನೆ. ಇನ್ನೇನು ನೆಕ್ಸ್ಟು ಅಲ್ಲಿಗೆ ಶಿಫ್ಟ್ ಆಗೋದಷ್ಟೇ ಬಾಕಿ. ನಮಗಂತೂ ಇಷ್ಟ ಆಯಿತು. ನಮ್ಮ ಮಕ್ಕಳು ಹೇಳ್ತಿದ್ರು ಇದೇ ಥರ ಮಾಡಿಸೋಣ ನಮ್ಮ ಮನೇನ ಹಾಗೆ ಹೀಗೆ ಅಂತೆ. ನೋಡೋಣ, ಹಾಗೆ ನಮಗೆ ಆ ರಾಯರು ನಮಗೆ ಬ್ಲೆಸ್ ಮಾಡಲಿ, ನಾವು ಇದೇ ರೀತಿ ಮಾಡಿಸೋಣ ಅಂತ ಹೇಳ್ಕೊಂಡು ನಾವು ಮನೆಯೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದು ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ. ಸ್ವಲ್ಪ ಲೇಟಾಗಿ ಪೂಜೆ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಫಸ್ಟ್ ಊಟ ಮುಗಿಸ್ಕೊಂಡ್ಬಿಡಿ ಅಂತ ಹರೀಶ ನಮ್ಮನ್ನೇ ಪಾಪ ಇದು ಮಾಡ್ತಿದ್ದ. ನೀವು ಹೋಗೋಕ್ಕೆ ಲೇಟ್ ಆಗುತ್ತೆ, ಫ್ಯಾಮ್ಲಿ ಬಂದಿದ್ದೀರಾ ಅಂತ ಹೇಳಿ ಇದು ಮಾಡ್ತಿದ್ದ. ಸರಿಯಪ್ಪ ಹೇಳಿ ಅಂತ ಹೇಳಿ ಬನ್ನಿ ಮೇಲೋಗೋಣ, ಒಂದು ವೀಡಿಯೋ ಫೋಟೋ ತೊಗೊಳ್ಳೋಣ ಅಂತ ಹೇಳಿ ವೀಡಿಯೋಗ್ರಾಫರ್ಗೆ ನಮ್ಮ ಮೊಬೈಲ್ನೇ ಕೊಟ್ಟು ಅವ್ರ ಹತ್ರನೇ ವೀಡಿಯೋ ಮಾಡ್ಸೋಣ ಅಂದ್ಕೊಂಡು, ಆದರೆ ವೀಡಿಯೋಗ್ರಾಫರ್ ಹೇಳಿದ್ರು ನಾನು ಇಟ್ಕೊಂಡ್ರೆ ನಾನು ಯಾವಾಗ ಫೋಟೋ ತೆಗೀಲಿ ಅಂತ. ಹಾಗಾಗಿ ಪಕ್ಕದಲ್ಲಿರೋರ್ಗೆ ಒಂದು ಹುಡುಗಿ ಕೊಟ್ಟು ನಾವು ವೀಡಿಯೋ ಮಾಡಿಸ್ಕೊಂಡು, ನಾವು ಚಿಕ್ಕದಾಗೇನೋ ಒಂದು ಗಿಫ್ಟ್ ತೊಗೊಂಡೋಗಿದ್ದೋ, ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಅವ್ನಿಗೆ ಕೊಟ್ಟು ಒಂದು ವೀಡಿಯೋ ಫೋಟೋ ವೀಡಿಯೋ ತಗೊಂಡು ಚೆನ್ನಾಗಿ ಬಂತು. ಆ್ಯಂಡ್ ಇವ್ರ ಮಕ್ಕಳು ನೋಡಿ ಇಬ್ರಿಗೂ ಒಂದೇ ಥರ ಬಟ್ಟೆ ಹಾಕ್ಬಿಟ್ಟಿದ್ದಾರೆ. ಚಾರ್ವಿಕ್ ಗೌಡ, ಸಮರ್ಥ್ ಗೌಡ ಅಂತ ಇಬ್ಬರು ಹೆಸರು. ಚೆನ್ನಾಗಿದ್ದಾವೆ ಮಕ್ಕಳು <laughs> ನೋಡೋದಕ್ಕೆ. ಹೆಚ್ಚು ಕಡಿಮೆ ನನ್ನ ಮಕ್ಕಳು ಏಜನೇ ಇಬ್ರಿಗೂ. ಏನಾದರೂ ಕೇಳಬೇಕಾದ್ರೆ ಹೇಳ್ತಿರ್ತಾರೆ ಇಬ್ಬರು, ನಿನ್ನ ಮಕ್ಳು ಹೆಂಗೆ ಮಾಡ್ತಾರೆ ಏನು ಅಂತ ಏನಾದರೂ ಒಂದು ಸಜೆಷನ್ ಕೇಳ್ತಿರ್ತಾರೆ. ಇಬ್ಬರು ಫ್ರೆಂಡ್ಸು ಅಂತ ಅಂದಮೇಲೆ ಇದೆಲ್ಲ ಶೇರಿಂಗ್ ಸಾಮಾನ್ಯ ಅಂತ ಅನಿಸುತ್ತೆ. ಎಸ್, ಇವ್ರಿಗಂತೂ ರಾಯರು ಒಳ್ಳೇದು ಮಾಡಲಿ. ಇವರು ಸಖತ್ತು ರಾಯರ ಭಕ್ತರು. ರಾಯರ ಬಗ್ಗೆ ತುಂಬ ಹೇಳ್ತಿರ್ತಾರೆ, ನೀವು ಹೋಗಿ ಮಂತ್ರಾಲಯಕ್ಕೆ ಅಂತ ಪ್ರತಿ ಸಲನೂ ನನಗೆ ಹೇಳಿದ್ದಾರೆ. ನಾನು ನೋಡಿಲ್ಲ, ಇವರು ಹೇಳೋದು ನೋಡಿನೇ ನನಗೆ ಹೋಗಬೇಕು ಅಂತ ಅನಿಸಿದೆ. ನೋಡೋಣ, ಮುಂದಕ್ಕೆ ಹೋಗೋದಾಗಂತೂ ಇವ್ನು ಹೆಲ್ಪ್ ತಗೊಂಡು ಅಲ್ಲಿ ಹೇಗೆ ಏನು ಅಂತ ಕೇಳ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹೀಗೆ ನಮ್ಮದು ಒಂದು ಚಿಕ್ಕ ಗೃಹ ಪ್ರವೇಶಕ್ಕೆ ಹೋಗಿ ಬಂದಿದ್ದಾಯಿತು. ನೆಕ್ಸ್ಟ್ ಡೇನೂ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನಾವು ಬೇರೆ ಕಡೆ ಹೋಗ್ತೀವಿ ಅಂತ ಅಂದ್ಕೊಂಡಿದ್ದು. ಹಾಗಾಗಿ ನನಗೆ ಹೋಗೋಕ್ಕಾಗಲ್ಲ ಅಂತೇಳಿ ವಿಶ್ ಮಾಡಿಬಿಟ್ಟು ಬಂದೆ. ಗಿಫ್ಟ್ ತೊಗೋತಿರ್ಲಿಲ್ಲ ನೆಕ್ಸ್ಟ್ ಡೇ ಬಾ ಅಂತ, ಬಟ್ ನಾನು ಹೋಗ್ಬೇಕಪ್ಪ ಅಂತ ಹೇಳಿದ್ದಕ್ಕೆ ಗಿಫ್ಟ್ ತೊಗೊಂಡೆ. ನೆಕ್ಸ್ಟ್ ನಾವೆಲ್ಲ ಊಟ ಮುಗಿಸ್ಕೊಂಡು ಇಲ್ಲಿ ಪೂಜೆ ಎಲ್ಲ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ರು. ಅವ್ರು ಹೇಳಿದರು 8:30 ಮೇಲೇ ಪೂಜೆ ಅಂತ ಹೇಳಿ. ಹಾಗಾಗಿ ನಾವು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಲೇಬೇಕು ಅನ್ನಿಸ್ತು. ಅಟ್ಲೀಸ್ಟ್ ಪೂಜೆ ಸ್ಟಾರ್ಟ್ ಆದಮೇಲೆ ಹೋಗೋಣ ಅಂತ ಹೇಳ್ಕೊಂಡು ನಾವು ವೆಯ್ಟ್ ಮಾಡ್ತಿದ್ದೋ. ನಮ್ಮ ಮಕ್ಕಳು ಮನೆ ಮುಂದೆ ಅಂತೂ ಸುಮ್ಮನೆ ಇರ್ತಿರ್ಲಿಲ್ಲ. ಒಂದು ಬೋರ್ವೆಲ್ ಇತ್ತು, ಅದನ್ನು ಮೀಟಿ ಮೀಟಿ ನೀರು ಬಂದರೆ ಖುಷಿ ಅವ್ರಿಗೆ, ಅದನ್ನೆಲ್ಲ ನೋಡೋದೇ ಖುಷಿ ಅಂತ ಹೇಳಿ ಅದರಲ್ಲಿ ಆಟ ಆಡ್ತಾಯಿದ್ರು. ಅಷ್ಟರಲ್ಲೇ ಊಟ ಸ್ಟಾರ್ಟ್ ಆಯಿತು. ಊಟ ಸ್ಟಾರ್ಟ್ ಆದಮೇಲೆ ನಾವು ಊಟ ಮಾಡಿಕೊಂಡು ಹೋಗೋಷ್ಟರಲ್ಲಿ ಆವಾಗ ಸ್ವಾಮೀಜಿ ಎಲ್ಲ ಬಂದು ಎಲ್ಲನೂ ರೆಡಿ ಮಾಡ್ಕೋತಾಯಿದ್ರು. ಆಶಂಗು ಹರೀಶಂಗು ನಾವು ಊಟ ಮಾಡಿದ್ವೋ ಇಲ್ವೋ ಅನ್ನೋದೇ ಈ ಕನ್ಫ್ಯೂಷನ್ ಇತ್ತು. ನಾನು ಅವ್ರಿಗೆ ಹೇಳ್ಬಿಟ್ಟು, ಅವ್ರಿಗೆ ಬಾಯ್ ಹೇಳ್ಬಿಟ್ಟು ನಾವು ಮೈಸೂರು ಕಡೆಗೆ ನಮ್ಮ ಪ್ರಯಾಣ ಸ್ಟಾರ್ಟ್ ಮಾಡ್ದೋ. Thank you for watching. Next ವಿಡಿಯೋದಲ್ಲಿ ಸಿಗೋಣ. Bye, take care.